ನೂರಾರು ಜನ ವಿದ್ಯಾರ್ಥಿಗಳು ಇವತ್ತು ಕೇವಲ ಅನ್ನದ ದಾಸೋಹ ಅಲ್ಲ ವಿದ್ಯಾ ದಾಸೋಹ ಎಷ್ಟು ಜನ ಅಲ್ಲಿ ಡಾಕ್ಟರ್ ಆಗಿದ್ದಾರೆ ಎಷ್ಟು ಜನ ಇ ಎಸ್ ಆಗಿದ್ದಾರೆ ಎಷ್ಟು ಜನ ಇಂಜಿನಿಯರ್ ಆಗಿದ್ದಾರೆ ಆ ಮಠಕ್ಕೆ ಹೋದ್ ಓದ್ದವ್ ನಾನು ಒಂದು ವರ್ಷ ಭಾರತ ನಾನು ನಡೆಸಿದ್ದೇನೆ ಅವತ್ತು ಡೆಲ್ಲಿಯಲ್ಲಿದ್ದಾಗ ಹೇಳಿದೆ ನನಗೆ ಹಿರಿಮೆ ಸಿಕ್ಕಿದ್ದು ಬಸವ ತತ್ವದಿಂದ ತರಬಾಳು ಮಠದಿಂದ ಅಂತೇಳಿ ಎಂಥ ದೊಡ್ಡ ಸೌಭಾಗ್ಯ ನಮದು ಅದಕ್ಕೆ ಬಸವಣ್ಣ ಹೇಳ್ತಾನೆ ಉಂಬದ ಲಿಂಗಕ್ಕೆ ನೈವೇದ್ಯ ಮಾಡುವರು ಉಂಬುವ ಜಂಗಮ ಬಂದರೆ ಮುಂದೆ ಹೋಗು ಎಂಬವರು ಕಲ್ಲಿನ ನಾಗರಕ್ಕೆ ಹಾಲನ್ನು ಎರವರು ನಿಜ ನಾಗರ ಕಂಡರೆ ಕೊಲ್ಲೆಂಬವರು ಈ ಎನ್ನು ಹುಚ್ಚು ಶರಣರಿಗೆ ಏನೊಂದು ಕರೆಯಲು ಕೂಲರ್ ಸಂಗಮ ದೇವ ಬಸವಣ್ಣ ಹೇಳ್ದ ಅನೇಕ ಜನ ಧರ್ಮದ ಬಗ್ಗೆ ಭಾಷಣ ಮಾಡಿದ್ರಿ ಏನು ಭಾಷಣ ಒಲವಿಲ್ಲದ ಪೂಜೆ ನೇಹವಿಲ್ಲದ ಮಾಟ ಆ ಪೂಜೆಯು ಆ ಮಾಟವು ಚಿತ್ರದೊಳಗಿನ ರೂಹು ಕಾಣಿರಣ್ಣ ಚಿತ್ರದೊಳಗಿನ ಕಬ್ಬು ಕಾಣಿರಣ್ಣ ಅಪ್ಪಿದರ ಫಲವಿಲ್ಲ ಮೆಲ್ಲಿದರ ರುಚಿ ಇಲ್ಲ ಕೂಡಲ ಸಂಗಮ ದೇವ ಇವತ್ತು ನಿಮ್ಗೆ ಹೇಳ್ತೇನೆ ನನಗೆ ಟೈಮ್ ಇಲ್ಲ ಕೊಟ್ಟರೋದೆ ಹದಿನೈದು ನಿಮಿಷ ಮಾತಾಡಕ್ ಹೋದ್ರೆ ಮೂರು ಗಂಟೆ ಮಾತಾಡಿದ್ರು ಬರೀ ವಚನ ಹೇಳ್ತಾ ಹೋದ್ರೆ ಹತ್ತು ಗಂಟೆ ಹೇಳ್ಬೋದು ಕಾರಣ ಬಸವಣ್ಣನ ಭಂಡಾರ ಬರದಲ್ಲ ಇವತ್ತು ಅದಕ್ಕೆ ನಾನು ನಿಮಗೆ ದೊಡ್ಡ ಒಂದು ಸಂಗತಿ ಅಂತ ಹೇಳಿದ್ರೆ ಏನು ಮೈಸೂರು ಮಹಾರಾಜರು ಸ್ಥಾಪನೆ ಮಾಡಿದಂತ ಎಲ್ ಇವತ್ತು ತರುವಳು ಹುಣ್ಣಿಮೆ ಬದಲಾವತಿ ಲಾಗಿದ್ದ ಫಲ ಏನು ಅಂದ್ರೆ ಆ ಫ್ಯಾಕ್ಟ್ರಿ ಓಪನ್ ಆಗ್ತಕ್ಕಂತ ಇವತ್ತೊಂದು ಅವಕಾಶ ಸಿಕ್ತು ಬುದ್ಧೇವ್ರೆ ಇದು ನಿಮ್ಮ ಪಾದದ ಫಲ ಇವತ್ತಿನ ದಿವಸ ಸಿಕ್ಕಿರ್ತಕ್ಕಂತ ನೀವೇನ್ ಹಿಂಜರಿಬೇಕಾದಿಲ್ಲ ಸಾದ್ರೂ ಸಾಬ್ರು ಮಾದರು ಈ ಮೂರು ಜಂಗಮ ಆದರೆ ಸಾಕು ನಿಮ್ಗೆ ಹೇಳ್ತೀನಿ ಇಡೀ ಕರ್ನಾಟಕ ರಾಜ್ಯದಾಗ ಇವತ್ತು ಪೂರ್ಣವಾದಂತ ಒಂದು ಶಕ್ತಿ ಇವತ್ತು ನಿಮ್ಮ ಜೊತೆಗೆ ನಿಲ್ಲತ್ತೆ ಅದಕ್ಕೆ ನಾವು ತಯಾರಾಗಿದ್ದೇವೆ ಐದು ಕೋಟಿ ರೂಪಾಯಿ ಮಠದಿಂದ ನಾನು ಕೊಡ್ತೇನೆ ಅಂತೇಳಿ ಡಿಕ್ಲೇರ್ ಮಾಡಿದ್ರು ಇಪ್ಪತ್ತು ಸಾವಿರ ಜನಕ್ಕೆ ಕೆಲಸ ಕೊಡ್ತಕ್ಕಂಥ ಫ್ಯಾಕ್ಟ್ರಿ ಮತ್ತೆ ನಮ್ಮ ಭದ್ರಾವತಿ ಕೈಲಾಸ ಆಗ್ತಕ್ಕಂತ ಏನ್ ನೀವು ಹೋರಾಟ ಮಾಡ್ತಿರೋ ನಾವೆಲ್ಲರೂ ನಿಮ್ಮ ಜೊತೆಯಲ್ಲಿ ಇದೀವಿ ಅನ್ನಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಸಿದ್ಧವಾಗಿದ್ದೇನೆ ಅದಿ ಕುಮಾರಸ್ವಾಮಿ ಅವ್ರಿಗೆ ನಾನು ಹೇಳಿದೆ ನೀವು ಫೋನ್ ಮಾಡಿ ಬಂದಿದ್ದೀರಿ ನಾ ಪಾರ್ಟಿ ಬೇರೆ ಇರ್ಬೋದು ನನಗೆ ಪ್ರಶ್ನೆ ಇಲ್ಲ ತರಬಾರು ಮಠದ ಏನು ಅಪ್ಪಣೆ ಇದೆ ನೀವು ಅದನ್ನು ಪೂರೈಸಿ ಇವತ್ತು ನಿಮಗೆ ದೇವರು ಒಳ್ಳೇದು ಮಾಡ್ತಾನೆ ನಿಮ್ಮ ಅಪ್ಪನಿಗೂ ಒಳ್ಳೇದು ಮಾಡ್ತಾನೆ ಉತ್ತಮವಾದಂತ ಕೆಲಸ ಮಾಡಬೇಕು ಅಂತ ಹೇಳಿದಾಗ ಅವರು ಕೂಡ ಇವತ್ತಿನ ದಿವಸ ಒಪ್ಕೊಂಡಿದ್ದಾರೆ ಇವತ್ತು ಸ್ವಾಮಿಗಳು ಒಂದು ದೃಢ ಸಂಕಲ್ಪ ಮಾಡಿದ್ದಾರೆ ಮೂವತ್ತೇಳು ವರ್ಷ ಆದ್ಮೇಲೆ ಏನಿದೆ ಅಂತ ಹೇಳಿದ್ರೆ ಇವತ್ತು ನಮಗೆ ಇಲ್ಲಿ ಒಂದು ತರ್ಬಾಡು ಹುಣ್ಣಿಮೆಯ ಸೌಭಾಗ್ಯ ನಮಗೆ ಸಿಕ್ಕಿದೆ ಸ್ವಾಮಿಗಳಿಗೆ ನಾನು ಮತ್ತೊಂದು ವಿನಂತಿ ಮಾಡ್ತಕ್ಕಂಥದ್ದು ಮಠದ ಒಂದು ದಾಸೋಹದ ಒಂದು ವ್ಯವಸ್ಥೆಯನ್ನು ಭದ್ರಾವತಿಯಲ್ಲೂ ಕೂಡ ನೀವು ಶುರು ಮಾಡಬೇಕು ನೀವು ಅದನ್ನು ಶುರು ಮಾಡಿದರೆ ಒಂದು ಕೋಟಿ ರೂಪಾಯಿನ ನಾನು ನನ್ನ ಪರವಾಗಿ ಕೊಡ್ತಕ್ಕಂಥದಕ್ಕೆ ತಯಾರಾಗಿದೆ ಇವತ್ತಿನ ದಿವಸ ಇವತ್ತು ಮಠದ ಆಶ್ರಯದಲ್ಲೇ ವಿದ್ಯಾಭ್ಯಾಸ ಹುಡುಗರಿಗೆ ಸಿಗ್ಬೇಕು ಒಂದು ಶಿಸ್ತು ಬರುತ್ತೆ ನೋಡಿ ಇವತ್ತು ಮಕ್ಕಳು ಎಷ್ಟು ಸಾಂಸ್ಕೃತಿಕವಾಗಿ ಅವರನ್ನು ತಯಾರು ಮಾಡಿದ್ದಾರೆ ಅವರ ಏನು ಶಾಸ್ತ್ರೀಯತವಾಗಿ ಅವರನ್ನ ಇವತ್ತಿನ ದಿವಸ ನಿರ್ಮಾಣ ಮಾಡಿದ್ದಾರೆ ಅದು ತರ್ವಾಳು ಮಠದ ಮಹಿಮೆ ಅದು ಅದು ಮರಳು ಸಿದ್ದನ ಮಹಿಮೆ ಇವತ್ತು ಎಪ್ಪತ್ತಾರು ವರ್ಷದಿಂದ ಇದನ್ನು ನೀವು ನಡೆಸ್ಕೊಂಡು ಬರ್ತಾ ಇದ್ದೀರಿ ಇವತ್ತು ಇದನ್ನ ಪೂರ್ಣವಾಗಿ ಏನಿದೆ ಅಂತ ಹೇಳಿದ್ರೆ ನೀವು ಮಾಡಿದರೆ ಎಲ್ಲ ಸರ್ಕಾರಗಳು ನಿಮ್ಮ ನಿಮ್ಮ ಅಧೀನಕ್ಕೆ ಬರ್ತಾರೆ ನಿಮ್ಮ ಕಾಲಿಗೆ ಬಂದು ನಮಸ್ಕಾರ ಮಾಡ್ತಾರೆ ಕಾರಣ ನಿಮ್ಮಿಂದ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ನನಗೆ ಹೇಳ್ತಾ ಇದ್ರು ಲಿಂಗಾಯತರ ಮಠ ಸಿಎಂ ಇಬ್ರಾಹಿಂ ಲಿಂಗಾಯತ ವಾದಿ ಅಂತ ಹೌದು ಇವತ್ತು ಈ ಮಠಗಳಿಲ್ಲದೆ ಇದ್ರೆ ನಾವೆಲ್ಲ ಮುಂಡ ಮಕ್ಕಳು ಹೆಬ್ಬಟ್ಟು ಹೊತ್ತಬೇಕಾಗಿತ್ತು ನಮ್ಗೆ ಯಾರಿಗೂ ವಿದ್ಯಾಭ್ಯಾಸ ಸಿಗ್ತಿರ್ಲಿಲ್ಲ ಇವತ್ತು ನಾವೇನಾದ್ರೂ ಓದಿದ್ರೆ ಇಂಜಿನಿಯರ್ ಗಳಾಗಿದ್ರೆ ಡಾಕ್ಟರ್ ಗಳಾಗಿದ್ರೆ ಎಮ್ ಎಲ್ ಎಲ್ಲಾಗಿದ್ರೆ ಎಂ ಪಿಗಳಾಗಿದ್ರೆ ನಿಮ್ಮ ಮಠದ ದಾಸೋಹ ನಿಮ್ಮ ವಿದ್ಯ ದಾಸೋಹ ಏನು ನೀಡಿದಿರಿ ಅದರ ಫಲ ಇವತ್ತು ನಾನು ಕೂಡ ಇವತ್ತು ಅನುಭವಿಸ್ಕೊಂಡು ಬಂದಿದ್ದೆವು ಆದ್ದರಿಂದ ಇವತ್ತು ನನಗೆ ಭಾರಿ ಸಂತೋಷ ಎಸ್ ಆರ್ ಬಸವರಪ್ಪನವ್ರು ಇವತ್ತು ಅಧ್ಯಕ್ಷರಾಗಿದ್ದಾರೆ ನಮ್ಮ ಕಡದ ರಾಮಣ್ಣನ ಮಗ ಇವತ್ತು ದಿವಸ ಇದಕ್ಕೆ ಮೇಲುಸ್ತುವಾರ ನೋಡ್ಕೊತ ಇದ್ದಾನೆ ನಾನು ಹಿರಿಯವರು ಹಿರಿಯವರು ಇಲ್ಲಿ ಹೋಗದೇ ಇರ್ತಕ್ಕಂಥ ಇಲ್ಲ ಬೆಳೆದಿದ್ದು ನಾನು ಇಲ್ಲಿ ಆದ್ದರಿಂದ ಇವತ್ತು ಅತ್ಯಂತ ಸಂತೋಷದಿಂದ ಸ್ವಲ್ಪ ನೀರು ಸಂತೋಷದಿಂದ ಇವತ್ತು ನಾನು ಆರು ಗಂಟೆಗೆ ಬಂದವ್ರು ನನಗೆ ಎಲ್ಲರೂ ಕೇಳಿದ್ರು ಹೋಗಲ್ವೇನ್ರಿ ಅಂತ ನಾನು ಅವ್ರಿಗೆ ಹೇಳಿದೆ ನಾನು ಈ ಮಠದ ದಾಸೋಹಿ ಸ್ವಾಮಿಗಳ ಆಶೀರ್ವಚನ ಆಗೋ ತನಕ ಎಲ್ಲ ಸ್ವಾಮಿಗಳು ಹೋಗೋ ತನಕ ನಾನು ಈ ಜಾಗ ಬಿಟ್ಟು ಹೋಗೋದಿಲ್ಲ ಕಾರಣ ಅದು ನಮಗೆ ಮಠ ಕಲಸಿರ್ತಕ್ಕಂಥ ಶಿಸ್ತದು ಆ ಶಿಸ್ತನ್ನು ಇವತ್ತು ನಾವು ಪಾಲನೆ ಮಾಡಿಕೊಂಡು ಬಂದಿದ್ದೇವೆ ನಾವಿರೋ ಪದವಿ ಐದು ವರ್ಷ ಇದು ಸೂರ್ಯ ಚಂದ್ರ ಇರೋವರೆಗೂ ಶಾಶ್ವತವಾಗಿರ್ತಕ್ಕಂಥ ಶಕ್ತಿ ಇದು ಇವತ್ತು ಶಿವಕುಮಾರ್ ಸ್ವಾಮಿಗಳು ಫೋಟೋ ನೋಡಿದ್ರೆ ಕೈ ಹೇಳ್ತವೆ ಕೈ ಮುಗಿಬೇಕು ಅನ್ನಕ್ಕಂಥದ್ದು ಕಾರಣ ಲಕ್ಷೋಪಲಕ್ಷರಿಗೆ ಅನ್ನದ ದಾಸೋಹ ವಿದ್ಯೆ ದಾಸೋಹ ಕೊಟ್ಟು ಬಸವ ತತ್ವವನ್ನು ಎತ್ತಿ ಹಿಡಿದಿದ್ದಾರೆ ಇವತ್ತು ಬಸವಣ್ಣವರ ಬಗ್ಗೆ ಕೆಲವರು ಒಂದೊಂದು ವಿಷಯಗಳನ್ನು ಮಾತಾಡ್ತಾರೆ ನಾನು ಹೇಳ್ತೇನೆ ಲಿಂಗಾಯತರಾಗಿ ಬಸವ ತತ್ವ ಪಾಲನೆ ಮಾಡೋದು ದೊಡ್ಡದಲ್ಲ ಸಾಬ್ರವನಾಗಿ ನಾನು ಪಾಲನೆ ಮಾಡ್ತಾ ಇದ್ದೀನಿ ಮುಂಡೆವಾದ ನಿಮಗೆ ಬಂದಿರೋದೇನು ಇವತ್ತು ತಿಳ್ಕೊಂಡ್ರಿ ನೀವು ಬಸವಣ್ಣ ಯಾರು ಅಂತ ಹೇಳಿ ಅಂತ ಬಸವಣ್ಣವ್ರು ಹೇಳಿರ್ತಕ್ಕಂಥ ಒಂದೊಂದು ವಾಕ್ಯ ಒಂದೊಂದು ವಚನ ಅದನ್ನ ನೀವು ತೆಗೆದು ಓದ್ತಾ ಹೋದರೆ ನಿಮ್ಗೆ ಮನಸ್ಸು ಅಂತರಂಗ ಶುದ್ಧಿ ಬಹಿರಂಗ ಶುದ್ಧಿ ಬರೀ ಭಾಷಣ ಮಾಡಿ ಹೋಗ್ಕಂತಲ್ಲ ಇವತ್ತು ಬಸವಣ್ಣನವರು ಕಾಯಕ ಮಾಡಿ ಕಾಯಕವೇ ಕೈಲಾಸ ದುಡಿ ಇವತ್ತು ಏನೋ ಬಿಸಿಲಲ್ಲಿ ರೈತರ ಬಗ್ಗೆ ಬುದ್ಧಿ ನೀವು ಒಂದು ಬರ್ದಿದ್ರು ಅದನ್ನ ನಾನು ಓದಿದೆ ರೈತರು ಭೂಮಿಯನ್ನು ಕಳ್ಕೊಂಡು ಕಾರ್ಖಾನೆಗಳಿಗೆ ಕೊಟ್ಟು ರೈತರಿಗೆ ಜೀತದಾಳು ಮಾಡ್ತಾ ಇದ್ದೀರಿ ಇದು ಆಗಬಾರದು ಅಂತ ನೀವೇನು ನಿಲುವು ತಗೊಂಡಿದ್ದೀರೋ ಅದೇ ನಿಲುವಿನಲ್ಲಿ ನೀವು ರಾಜ್ಯದಲ್ಲಿ ಹೊರಡಿ ಇಡೀ ರಾಜ್ಯದ ರೈತ ನಿಮ್ಮ ಹಿಂದೆ ಇವತ್ತಿನ ದಿವಸ ನಿಲ್ತಾ ಇದ್ದಾನೆ ನಾವೆಲ್ಲ ಭೂಮಿ ಕಳ್ಕೊತಾ ಇದ್ದೀವಿ ಹಿಂದೆ ಇತ್ತು ಮೂವತ್ತು ಎಕರೆ ನಲವತ್ತು ಎಕರೆ ಇಲ್ಲ ಈಗ ಒಬ್ಬ ಇಪ್ಪತ್ತು ಎಕರೆ ಇದ್ದವನಿಗೆ ನಾಲ್ಕು ಮಕ್ಳ ಐದೈದು ಎಕರೆ ಆಗಿದ್ದಾವೆ ಆ ಮಕ್ಕಳಿಗೆ ಮತ್ತೆ ಮಕ್ಕಳಾದ್ರೆ ಒಂದು ಎಕರೆ ಎರಡು ಎಕರೆ ಮೂರು ಎಕರೆ ಇವತ್ತು ಉಳಿಯಲ್ಲ ಒಂದು ಕಾಲ ಇತ್ತು ನಮ್ಮ ತಾಲೂಕ್ ಒಬ್ಬೊಬ್ರಿಗೆ ಐವತ್ತು ಎಕರೆ ನೂರು ಎಕರೆ ಇತ್ತು ಇವತ್ತು ಅದು ಹೋಗಿ ಎರಡು ಎಕರೆ ಮೂರು ಎಕರೆ ನಾಲ್ಕು ಎಕರೆಗೆ ಬಂದು ಕೂತಿದೆ ಇದನ್ನ ನಾವು ನೋಡಿರ್ತಕ್ಕಂಥದ್ದು ಆದ್ರಿಂದ ಇವತ್ತು ರೈತರ ಭೂಮಿ ಉಳಿಬೇಕು ರೈತನ ರೈತಾಪಿ ಆಗಿರ್ಬೇಕು ಅವನ ಜಮೀನನ್ನ ಯಾವ ಕಾರಣಕ್ಕೂ ಅಕ್ವೈರ್ ಮಾಡಬಾರದು ಆ ಜಮೀನನ್ನ ರೈತರಿಂದ ಕಿತ್ಕೊಳ್ಳೋದಕ್ಕೆ ಅವಕಾಶ ಇಲ್ಲ ಈ ಕಾನೂನು ಈ ರಾಜ್ಯದಲ್ಲಿ ತರ್ತಕ್ಕಂತಹದಕ್ಕೆ ನಾವು ಹಣಿಯಾಗಿರ್ಬೇಕು ಅಂತ ಹೇಳಿ ಉಳಿದಿರ್ತಕ್ಕಂಥ ಸ್ವಲ್ಪ ಕಾಲ ಆದರೂ ಕೂಡ ಇದ್ರ ಬಗ್ಗೆ ನಾವು ಹೋರಾಟ ಮಾಡ್ತಕ್ಕಂಥದಕ್ಕೆ ತಯಾರಾಗಿದ್ದೀವಿ ಅನ್ನಕ್ಕಂಥ ಮಾತನ್ನು ಹೇಳ್ತಾ ಬರೀ ಡಂಬಾಚಾರಕ್ಕಲ್ಲ ಬಸವಣ್ಣ ಹೇಳ್ತಾನೆ ಒಲೆಯಬಹುದು ಒಲಿಯಲು ಬೇಡ ಒಲಿದಂತೆ ಪುಸಿ ಕೊಂಡಿಬದು ಪುಸಿ ಬಳದರೆ ಏನು ಫಲ ಮನದಲ್ಲಿ ಲೇಸಿಲ್ಲ ತನಕ ಒಂದು ನಾಡ ಹೋಗಿ ಒಂಬತ್ತು ನಾಡುವ ಡಂಬಿಕರನು ಶಿವ ಮೆಚ್ಚಲಾರನೋ ಕೂಡಲ ಸಂಗಮ ದೇವ ಇವತ್ತಿನ ದಿವಸ ಆ ಬಸವ ತತ್ವವನ್ನು ನಾವು ಸಾರಿ ಆಚರಣೆ ಮಾಡ್ಕೊಂಡು ಬಂದಿದ್ದೇವೆ ಅದಕ್ಕೆ ನಾನು ಹೇಳದೆ ಎಂದು ವಿಧಾನಸೌಧ ಹೋಗಿ ಬಸವ ಸೌಧ ಆಗತ್ತೋ ಅವತ್ತೇ ಕರ್ನಾಟಕದಲ್ಲಿ ಉತ್ತಮವಾದಂತ ಆಡಳಿತ ಬರುತ್ತೆ ಅನ್ನಕ್ಕಂಥ ಮಾತು ಮಾಡ್ತೀವಿ ನಾವು ಬಿಡೋದಿಲ್ಲ ನೋಡೇ ಬೇಡ ಏನೇ ಏನೇ ಆಗಲಿ ಅಂತೇಳಿ ಅಂತ ಹಠಕಟ್ಟು ನಿಂತಿದ್ದೇವೆ ಅದಕ್ಕೆ ತಮ್ಮೆಲ್ಲರ ಆಶೀರ್ವಾದ ಅಗತ್ಯ ಅಂತ ಹೇಳಿ ಇಷ್ಟೊತ್ತಾದ್ರೂ ಕೂಡ ನಾನು ಅಂದ್ಕೊಂಡೆ ಹಿರಿಯೂರಿನಲ್ಲಿ ಹುಣ್ಣಿಮೆ ಮಾಡ್ತಾ ಇದಾರೆ ಜಾಗ ಹೆಂಗೆ ಸೃಷ್ಟಿ ಆಗತ್ತೆ ಅಂದ್ರೆ ಇವತ್ತು ನೋಡಿದ್ರೆ ಇದನ್ನ ದೊಡ್ಡ ಕೈಲಾಸ ತರ ಮಾಡಿದಿರಿ ಇವತ್ತು ಹಿರಿಯೂರು ಬಸವರಾಜಪ್ಪನವ್ರು ಇದ್ರೆ ಅವ್ರ ಮನೆ ಗಿಣ್ಣ ತಿನ್ನಕ್ಕೆ ಬರ್ತಿದ್ವಿ ನಾವು ಆ ಬಸವರಾಜಪ್ಪನ ಊರಿದು ಇವತ್ತು ಅವ್ರ ಮಕ್ಕಳು ಸಂಬಂಧ ಮಂಗೋಟೆ ಮುರುಗಪ್ಪನವರು ಹೆಬ್ಬಂಡಿ ಬಸವರಾಜಪ್ಪನವರು ಪಿ ಸಿ ಪ್ರೆಸ್ ಚೆಂಡಪ್ಪನವ್ರು ಯಾರ್ಯಾರ ಹೆಸರು ಹೇಳಿ ಯಾರ್ಯಾರ ಎಚ್ ಎಸ್ ಹಾಲಪ್ಪನವರು ಸೌಕಾರ ಹಾಲಪ್ಪನವರು ಇವ್ರ ಮಧ್ಯದಲ್ಲಿ ದೊಡ್ಡಗಪ್ಪನಳ್ಳಿ ಮಾದೇವಪ್ನವರು ರುದ್ರಪ್ಪನವರು ಈ ಮಹಾನ್ರನ್ನ ಬೆಳೆಸಿದಂತ ಊರು ಬುದ್ಧಿ ಇದು ಬಾರಿ ದೊಡ್ಡ ಊರು ಎಂ ಎಲ್ ಎಡರ್ಗಳು ಇವತ್ತು ಕೊಟ್ಟು ಇವತ್ತು ಬಸವರಾಜಪ್ಪ ನೀ ಈಕ್ ಆಗ್ಬೇಕಾದಿಲ್ಲ ಏಳು ಎದ್ದೇಳು ಇವತ್ತಿನ ದಿವ್ಸ ನಡೀಬೇಕು ರೈತ ಸಂಘವನ್ನ ಬಲವಾಗಿ ಕಟ್ಟಿ ನಿಮ್ ನಾವು ನಾವಿದೇವಿ ಅಂತ ಹೇಳಿ ಸಮಯಾವಕಾಶ ಕಡಿಮೆ ಇರೋದ್ರಿಂದ నరదంత ఎలా శరణ శరణియర పదక్ నమస్కరించి పూజ మహాస్వామి పదక్ నమస్కరించి తమ్మణ పడీత జై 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 కర్ణాటక జై గురు బసవలింగాయ నమః